प्रथमोऽध्यायः धृतराष्ट्र उवाच धर्मक्षेत्रे कुरुक्षेत्रे समवेताः युयुत्सवः मामकाः पाण्डवाश्चैव ಸಂಜಯ ಧೃತರಾಷ್ಟ್ರನು ಹೇ ಸಂಜಯ ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು ಎಂದು ಕೇಳಿದನು ಸಂಜಯ ದೃಷ್ಟ ವ್ಯೂಢ ದುರ್ಯೋಧನ ಆಚಾರ್ಯ ಉಪಸಂಗ್ಯ ರಾಜೀತ್ ಸಂಜಯನು ಹೇಳಿದ ರಾಜನೆ ಪಾಂಡವರ ಸೇನಾ ವ್ಯೂಹವನ್ನು ವೀಕ್ಷಿಸಿ ರಾಜ ದುರ್ಯೋಧನನು ತನ್ನ ಗುರುಗಳ ಬಳಿಗೆ ಹೋಗಿ ಹೀಗೆಂದನು ಪಶ್ಯೇತ ಪಾಂಡು ಆಚಾರ್ಯ ಮಹತಿ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮಥ ಆಚಾರ್ಯರೇ ನಿಮ್ಮ ಚತುರ ಶಿಷ್ಯನಾದ ದ್ರಪದನ ಮಗನು ಕೌಶಲದಿಂದ ವ್ಯೂಹರೂಪವಾಗಿ ರಚಿಸಿರುವ ಈ ಪಾಂಡವ ಸೈನ್ಯವನ್ನು ನೋಡಿ ಅತ್ರ ಶೋರ ಮಹೇಶ್ವಾಸ ಭೀಮಾರ್ಜುನ ಸಮೀ ಯುಯುಧಾನು ವಿರಾಟ ಧ್ರುಪದ್ಚ ಮಹಾರಥಃಃ ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರ ಬಲ್ಲಾಳುಗಳು ಈ ಸೈನ್ಯದಲ್ಲಿದ್ದಾರೆ ಯುಯುಧಾನ ವಿರಾಟ ಮತ್ತು ದೃಪದರಂತಹ ಮಹಾರಥರಿದ್ದಾರೆ ದೃಷ್ಟಕೇತು ಚೇಕಿತಾನಗ ಉರುಜಿತ್ ಕುಂತಿ ಭೋಜಶ್ಚ ಶೈವ್ಯಶ್ಚ ನರಪುಂಗವ ದೃಷ್ಟಕೇತು ಚೇಕಿತಾನ ಕಾಶಿರಾಜ ಪುರುಜಿತ್ ಕುಂತಿ ಭೋಜ ಮತ್ತು ಶೈಬ್ಯನಂತಹ ನರಪುಂಗವರು ಇದ್ದಾರೆ ಯುಧ ಮಲ್ಯುಶ್ಚ ವಿಕ್ರಾಂತ ಉತ್ತಮ ಪೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವೇವ ಮಹಾರಥ ಬಲಶಾಲಿ ಬಹುಶಕ್ತಿವಂತನಾದ ಉತ್ತಮ ಉಜ ಸುಭದ್ರೆಯ ಮಗ ದ್ರೌಪದಿಯ ಮಕ್ಕಳು ಇವರೆಲ್ಲ ಇದ್ದಾರೆ ಇವರೆಲ್ಲ ಮಹಾರಥರು ಅಸ್ಮಿಷ್ಟೇ ಬೋಧ ವಿಜೋತ್ತಮ ನಾಯಕ ಸೈನ್ಯಸ್ಯ ಸಂಜ್ಞಾಥಂ ತಾನ್ ಬ್ರಾಹ್ಮಣೋತ್ತಮರೆ ನಿಮಗೆ ತಿಳಿಸಲೆಂದು ನನ್ನ ಸೈನ್ಯವನ್ನು ನಡೆಸಬಲ್ಲ ವಿಶೇಷ ಅರ್ಹತೆ ಇರುವ ನಾಯಕರ ವಿಷಯವನ್ನು ಹೇಳಬಯಸುತ್ತೇನೆ ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿ ಅಶ್ವತ್ಥಾಮ ತಥೈವಚ ತಾವು ಭೀಷ್ಮರು ಕರ್ಣ ಕೃಪ ಅಶ್ವತ್ಥಾಮ ವಿಕರ್ಣ ಸೋಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲ ಯಾವಾಗಲೂ ಯುದ್ಧದಲ್ಲಿ ವಿಜಯಗಳಾಗುವವರು ಮದರ್ಥೆಕ್ತ ಜೀವಿತ ಪ್ರಕರಣ ಯುದ್ಧ ವಿಶಾರದಾಗ ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರುವ ಇನ್ನೂ ಅನೇಕ ಮಂದಿ ವೀರರಿದ್ದಾರೆ ಅವರೆಲ್ಲ ವಿವಿಧ ಅಸ್ತ್ರಶಸ್ತ್ರಗಳನ್ನು ಹೊಂದಿರುವ ಎಲ್ಲರೂ ಯುದ್ಧ ವಿಶಾರದರು ಅಪರ್ಯಾಪ್ತ तदस्माकं बलं भीष्माभिरक्षितम् भी पर्याप्तं बलं भीमाभिरक्षितम् भी न शक्तियु अडतयन्तु मीर तात नमगे परिपूर्ण रक्षणयु दोरे ಹೇಮನು ಎಚ್ಚರದಿಂದ ರಕ್ಷಿಸುತ್ತಿರುವ ಪಾಂಡವರ ಶಕ್ತಿಯಾದರೂ ನೀತವಾದದ್ದು ಯಥಾಭಾಗಂ ಚು ಯಥಾ ಭವಂತ ಭೀಷ್ಮೇವಾರಕ್ಷಿ ಸೈನ್ಯ ವ್ಯೂಹವನ್ನು ಪ್ರವೇಶಿಸಲು ಇರುವ ಆಯಕಟ್ಟಿನ ಬಿಂದುಗಳಲ್ಲಿ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ನಿಂತಿರುವ ನೀವು ಈಗ ಪಿತಾಮಹ ಭೀಷ್ಮರಿಗೆ ಸಂಪೂರ್ಣ ಬೆಂಬಲವನ್ನು ನೀಡಬೇಕು ತಸ್ಯ ಸಂಜನಯನ್ ಹರ್ಷಂ ಸಿಂಹದಾದಂ ಕು ಪಿತಾಮಹ ದದ್ಮೌ ಪ್ರತಾಪುರುಕುಲ ಪಿತಾಮಹರಾದ ಮತ್ತು ಪ್ರತಾಪಶಾಲಿಗಳಾದ ಭೀಷ್ಮರು ಉಚ್ಚಸ್ವರದಿಂದ ಸಿಂಹನಾದವನ್ನು ಮಾಡಿ ಶಂಖವನ್ನು ಊದಿದರು ಇದರಿಂದ ದುರ್ಯೋಧನನಿಗೆ ಹರ್ಷವಾಯಿತು ಪಣವಾನಕ ಪಣವ ತುಮುಲೋ ಸಶಬ್ದುಮುಲೋಭತ್ ಅನಂತರ ಶಂಖಗಳು ಭೇರಿಗಳು ಡೋಲು ತಮಟೆ ಗೋಮುಖ ಮೊದಲಾದ ವಾದ್ಯಗಳು ಇದ್ದಕ್ಕಿದ್ದಂತೆ ಒಟ್ಟಿಗೆ ಮೊಳಗಿದವು ಆ ರಣಶಬ್ದವು ತತಶ್ವೇತೈ ತತಃರ್ಯುಕ್ತೆ ದಿವ್ಯೌ ಶಂಖೌ ಪ್ರದ್ ಎದುರು ಪಕ್ಷದಲ್ಲಿ ಬಿಳಿಯ ಕುದುರೆಗಳನ್ನು ಕಟ್ಟಿದ ಮಹಾರಥದಲ್ಲಿ ಉಪಸ್ಥಿತರಾಗಿದ್ದ ಶ್ರೀಕೃಷ್ಣನು ಅರ್ಜುನನು ತಮ್ಮ ಅಲೌಕಿಕವಾದ ಶಂಖಗಳನ್ನು ಪಾಂಚಜನ್ಯಂ

ಮತ್ತು ಅದ್ಭುತ ಸಾಹಸಗಳನ್ನು ಮಾಡಬಲ್ಲವನು ಆದ ಭೀಮನು ಪೌಂಡ್ರವೆನ್ನುವ ಮಹಾಶಂಖವನ್ನೂ ಊದಿದ ಅನಂತ ವಿಜಯಂ ವಿಜಯ ಕುಂತಿ ಪುತ್ರೋ ಯುಧಿಷ್ಠಿರಗ ನಕುಲಗ ಸಹ ಸುಘೋಷ ಮಣಿಪುಷ್ಪಕೌ काश्यश्च परमेश्वासः शिखण्डी च महारथः दृष्टद्युन्नो विराटश्च सात्यकिश्च पराजितः द्रुपदो द्रौपदेयाश्च ಸೌಭದ್ರಹಾಬಾಭು ಶಂಕಾ ಪೃಥಕ್ ಪೃಥಕ್ ಕುಂತಿ ಪುತ್ರನಾದ ಅನಂತ ವಿಜಯ ಎಂಬ ತನ್ನ ಶಂಖವನ್ನು ಊದಿದನು ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು ಅರಸನೆ ಮಹಾಧನುರ್ಧಾರಿಯಾದ ಕಾಶಿರಾಜ ಮಹಾರಥನಾದ ಶಿಖಂಡಿ ದೃಷ್ಟಿದ್ಯುಮ್ನ ವಿರಾಟ ಅಜಯನಾದ ಸಾತ್ಯಕಿ ದ್ರುಪದ ದ್ರೌಪದಿಯ ಮಕ್ಕಳು ಮಹಾಬಾಹುವು ಸುಭದ್ರೆಯ ಮಗನೂ ಆದ ಅಭಿಮನ್ಯು ಎಲ್ಲರೂ ತಮ್ಮ ತಮ್ಮ ಶಂಖಗಳನ್ನು ಹೃದಯಾನಿ ಸಘೋಷೋ ಹೃದಯ ತುಮುಲೋ ಚುಮುಲೋ ಈ ಶಂಖಗಳ ನಾದದಿಂದ ತುಮುಲ ಉಂಟಾಯಿತು ಭೂಮಿ ಮತ್ತು ಆಕಾಶಗಳಲ್ಲಿ ಪ್ರತಿಧ್ವನಿಯನ್ನು ಮಾಡುತ್ತಾ ಅದು ಕೌರವರ ಹೃದಯಗಳನ್ನು ಚೂರು ಚೂರು ಮಾಡಿತು ಅಥ ವ್ಯವಸ್ಥಿತ प्रवृत्ते शस्त्रसम्पाते धनुरुद्यम्य पाण्डवः हृषिकेशम् तदा वाक्यम् इदम् आह महीपते हे अरसमि आग कपिध्वजनाद अर्जुननु ಯುದ್ಧ ಸನ್ನದ್ಧರಾದ ಕೌರವರನ್ನು ನೋಡಿದನು ತನ್ನ ಧನುಸ್ಸನ್ನು ಎತ್ತಿ ಹಿಡಿದು ಬಾಣಗಳನ್ನು ಬಿಡಲು ಸಿದ್ಧನಾಗಿ ಶ್ರೀಕೃಷ್ಣನಿಗೆ ಈ ಮಾತುಗಳನ್ನು ಹೇಳಿದನು ಅರ್ಜುನ ಉವಾಚ ಮಧ್ಯೆ ರಥಂ ಸ್ಥಾಪೇಚ್ಯುತ ಯಾವದೇತ ನಿರೀಕ್ಷೇಹಂ ಅವಸ್ಥಿತಾನ್ ಕಾನ್ ಅಥಿತ ಕೈರ್ಮಯ ಸಹ ರಣಸಮುದ್ಯಮೇ ಅರ್ಜುನ ಹೇಳಿದ ಹೇ ಅಚ್ಯುತ ಯುದ್ಧ ಮಾಡಲು ಸನ್ನದ್ಧವಾಗಿರುವ ಇವರನ್ನು ಮತ್ತು ಈ ಘೋರ ಶಸ್ತ್ರ ಸ್ಪರ್ಧೆಯಲ್ಲಿ ನಾನು ಯಾರೊಡನೆ ಹೋರಾಡಬೇಕು ಅವರನ್ನು ನೋಡಲು ಸಾಧ್ಯವಾಗುವಂತೆ ಈ ಎರಡು ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸಿತ್ರ ದುರ್ಬುದ್ಧೇ ಯುದ್ಧೇ ಪ್ರಿಯ ಚಿಕೀಶವ ದುರ್ಬುದ್ಧಿಯವನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಯಾರು ಬಂದಿದ್ದಾರೆ ಎಂದು ನಾನು ನೋಡಲು ಬಯಸುತ್ತೇನೆ ಸಂಜಯ ಉವಾಚ ಏವ ಮುಕ್ತೋ ಕೃಷಿಕೇಶೋ ಗುಡಾಕೇಶೇನ ಭಾರತ ಸ್ಥಾಪಯಿತ್ವ ರಥೋತ್ತಮಂ ಸಂಜಯನು ಹೇಳಿದ ಹೇ ಭರತಂಶಜನೆ ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡು ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ ಭೀಷ್ಮ ದ್ರೋಣ ಸರ್ವೇ ಶಾಂಚಮಭೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರುನಿತಿ ಭೀಷ್ಮ ದ್ರೋಣ ಮತ್ತು ಜಗತ್ತಿನ ಇತರ ರಾಜರ ಮುಂದೆ ರಥವನ್ನು ನಿಲ್ಲಿಸಿ ಭಗವಂತನು ಪಾರ್ಥ ಇಲ್ಲಿ ನೆರೆದಿರುವ ಎಲ್ಲ ಕೌರವರನ್ನು ನೋಡು ಎಂದನು तत्र पश्य स्थितान् पार्थ पितृनथ पितामहान् आचार्यान् मातुलान् भ्रातृन् पुत्रान् पौत्रान् सखींस्तथा श्वशुरान् सुहृदश्चैव ಸೇನೆಯೋರು ಅರ್ಜುನನು ಎರಡು ಸೈನ್ಯಗಳಲ್ಲಿಯೂ ಇದ್ದ ತನ್ನ ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನು ತಾತಂದಿರನ್ನು ಗುರುಗಳನ್ನು ಸೋದರ ಮಾವಂದಿರನ್ನು ಸೋದರರನ್ನು ಮಕ್ಕಳನ್ನು ಮೊಮ್ಮಕ್ಕಳನ್ನು ಸ್ನೇಹಿತರನ್ನು ಮಾವಂದಿರನ್ನು ಹಿತೈಷಿಗಳನ್ನು ನೋಡಿದನು ತಾನ್ ಸಮೀಕ್ಷ ಸರ್ವಾನ್ ಬಂಧೂನ್ ಕೃಪಿಷ್ಟೋ ವಿಶೀದ ನಿಧಮ ಬ್ರೀತ್ ಕುಂತಿಯ ಮಗ ಅರ್ಜುನನು ಈ ಎಲ್ಲ ನೆಂಟರಿಷ್ಟರನ್ನು ಕಂಡಾಗ ತುಂಬ ಭಾವಪರವಶನಾಗಿ ಹೀಗೆ ಹೇಳಿದನು ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಮುಖಂ ಅರ್ಜುನನು ಹೇಳಿದನು ಕೃಷ್ಣ ಯುದ್ಧಾಭಿಲಾಷೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ನನ್ನ ನೆಂಟರಿಷ್ಟರನ್ನು ನೋಡಿ ನನ್ನ ಅವಯವಗಳು ಕಂಪಿಸುತ್ತಿವೆ ಬಾಯಿಯು ಒಣಗುತ್ತಿದೆ ವೇಪತುಶ್ಚ ಶರೀರೆ ಮೇ ರೋಮಹರ್ಷ ಜಾಯತೆ ಗಾಂಡೀವ ಶ್ರಂಸತೆ ಹಸ್ತ ತ್ವಚವ ನನ್ನ ಶರೀರವು ಕಂಪಿಸುತ್ತಿದೆ ಕೂದಲು ನಿಮಿರುತ್ತಿದೆ ಗಾಂಡೀವ ಕೈಯಿಂದ ಜಾರುತ್ತಿದೆ ಮತ್ತು ನನ್ನ ಚರ್ಮವು ಉರಿಯುತ್ತಿದೆ ನಕ್ನೋಮಿ ಅವಸ್ಥಾತು ಭ್ರಮತಿ ವಚವೇ ಮನಗ ನಿಮಿತ್ತ ನಿಜ ಪಶ್ಯಾ ವಿಪರೀತಾನಿ ಕೇಶವ ಕೇಶವ ಇಲ್ಲಿ ನಿಲ್ಲುವುದಕ್ಕೂ ನನಗೆ ಆಗುತ್ತಿಲ್ಲ ನನ್ನನ್ನೇ ನಾನು ಮರೆಯುತ್ತಿದ್ದೇನೆ ನನ್ನ ಮನಸ್ಸು ಸುತ್ತುತ್ತಿದೆ ಅಶುಭ ಸೂಚಕ ಶಕುನಗಳೇ ಕಾಣುತ್ತಿವೆ ನೇಯೋನು ಪಶ್ಯಾಮಿ ಹತ್ವಾ ಸ್ವಜನ ಆಘವೇ ನ ಕಾಂಕ್ಷೆ ವಿಜಯ ಕೃಷ್ಣ ನ ಸುಖಾನಿ ಚ ಹೇ ಕೃಷ್ಣ ಯುದ್ಧದಲ್ಲಿ ನನ್ನ ಬಂಧುಗಳನ್ನೇ ಕೊಲ್ಲುವುದರಿಂದ ನನಗೆ ಯಾವ ಶ್ರೇಯಸ್ಸೂ ಆಗಲಾರದು ಅನಂತರವೂ ನಾನು ಯಾವುದೇ ವಿಜಯವನ್ನಾಗಲಿ ರಾಜ್ಯವನ್ನಾಗಲಿ ಸುಖವನ್ನಾಗಲಿ ಬಯಸಲಾರೆ ಕಿನ್ನೋ ಗೋವಿಂದ येषामर्थे कङ्क्षितं नो राज्यं भोगाः सुखानि च त युद्धे प्राणां त्यक्त्वा धनानि च आचार्याः पितरः पुत्राः तथैव च पितामगाः मातुलाघ श्वशुराग पौत्राग श्यालाग सम्बन्धिनस्तथा एतान्नहन्तुमिच्छामि घ्नतोऽपि मधुसूदना अपि त्रैलोक्यराज्यस्य हेतोः किं दोमहीकृते निहत्य धार्तराष्ट्रान्नः का प्रीतिः स्यात् जनार्दना हे गोविन्द ಯಾರಿಗೋಸ್ಕರ ನಾವು ರಾಜ್ಯ ಸುಖವನ್ನು ಮತ್ತು ಬದುಕನ್ನು ಸಹ ಬಯಸುತ್ತೇವೆಯೋ ಅವರೇ ನಮ್ಮ ವಿರುದ್ಧವಾಗಿ ಯುದ್ಧಕ್ಕೆ ಸನ್ನದ್ಧರಾಗಿರುವಾಗ ಅವುಗಳಿಂದ ಏನು ಪ್ರಯೋಜನ ಹೇ ಮಧುಸೂದನ ಆಚಾರ್ಯರು ಇತರು ಪುತ್ರರು ಪಿತಾಮಹರು ಸೋದರ ಮಾವಂದಿರು ಮಾವಂದಿರು ಮೊಮ್ಮಕ್ಕಳು ಭಾವಮೈದಂದಿರು ಮತ್ತು ಇತರ ಬಂಧುಗಳು ತಮ್ಮ ರಾಜ್ಯಗಳನ್ನು ಧನವನ್ನು ತ್ಯಜಿಸಲು ಸಿದ್ಧರಾಗಿ ನನ್ನ ಮುಂದೆ ನಿಂತಿದ್ದಾರೆ ಅವರು ನನ್ನನ್ನು ಕೊಲ್ಲಬಹುದು ಆದರೂ ಅವರನ್ನು ಕೊಲ್ಲಲು ನಾನೇಕೆ ಅಪೇಕ್ಷಿಸಬೇಕು ಹೇ ಜನಾರ್ದನ ಈ ಭೂಮಿಯ ಮಾತಿರಲಿ ಮೂರು ಲೋಕಗಳನ್ನು ನನಗೆ ಕೊಡುವುದಾದರೂ ನಾನು ಇವರೊಡನೆ ಯುದ್ಧ ಮಾಡಲು ಸಿದ್ಧನಾಗಿಲ್ಲ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ನಮಗೆ ಯಾವ ಸಂತೋಷ ಬಂದೀತು ಆತ ತಾಗಿನಹ ತಸ್ಮಾನ್ನಾರ್ಹಯಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಸ್ಯಾಮ ಮಾಧವ ಇಂತಹ ಆಕ್ರಮಣಕಾರರನ್ನು ಕೊಂದರೆ ನಮಗೆ ಪಾಪವೇ ಘಟಿಸುತ್ತದೆ ಆದ್ದರಿಂದ ಧೃತರಾಷ್ಟ್ರನ ಮಕ್ಕಳನ್ನು ನಮ್ಮ ಸ್ನೇಹಿತರನ್ನು ನಾವು ಕೊಲ್ಲುವುದು ಸರಿಯಲ್ಲ ಭಾಗ್ಯದೇವತೆಯ ಪತಿಯಾದ ಮಾಧವನೇ ನಮ್ಮ ಬಂಧುಗಳನ್ನು ಕೊಂದು ನಾವು ಏನನ್ನು ಪಡೆಯುತ್ತೇವೆ ನಾವು ಸುಖವಾಗಿರಲು ಹೇಗೆ ಸಾಧ್ಯ ಕುಲಕ್ಷಯ ಕೃತ दोषम् मित्रद्रोहे च पातकम् कथं न ज्ञेयम् अस्माभिः पापादस्मात् निवर्तितुं कुलक्षयकृतं दोषम् प्रपश्यद्भिः ಜನಾರ್ದನ ಹೇ ಜನಾರ್ದನ ಈ ಜನರ ಹೃದಯಗಳು ಸಂಪೂರ್ಣವಾಗಿ ದುರಾಶೆಗೆ ವಶವಾಗಿವೆ ನಮ್ಮ ಕುಟುಂಬದವರನ್ನು ಕೊಲ್ಲುವುದರಲ್ಲಾಗಲಿ ಮಿತ್ರದ್ರೋಹದಲ್ಲಾಗಲಿ ಇವರಿಗೆ ದೋಷವೇನೂ ಕಾಣುವುದಿಲ್ಲ ಆದರೆ ಕುಲಕ್ಷಯವನ್ನು ಮಾಡುವುದು ಪಾಪವೆಂದು ತಿಳಿದ ನಾವು ಈ ಪಾಪಕಾರ್ಯವನ್ನೇಕೆ ಮಾಡಬೇಕು ಕುಲಕ್ಷಯೇ ಪ್ರಣಶ್ಯ ಕುಲಧರ್ಮ ಸನಾತನಾಘ ಧರ್ಮೇನಷ್ಟೇ ಕುಲಂ ಕ್ರಿಸ್ತಂ ಅಧರ್ಮೋತ್ಯುತ ಕುಲಕ್ಷಯವಾದರೆ ಸನಾತನವಾದ ಕುಲಧರ್ಮವು ನಾಶವಾಗುತ್ತದೆ ಧರ್ಮವು ನಷ್ಟವಾದರೆ ಕುಟುಂಬದಲ್ಲಿ ಉಳಿದ ಭಾಗವು ಅಧರ್ಮದ ವಶವಾಗುತ್ತದೆ ಅಧರ್ಮಿಭವಾತ್ ಕೃಷ್ಣ ಪ್ರದುಷ್ಯಂತ ಕೂಲಸ್ತ್ರಿಯ ಸ್ತ್ರೀಷು ದುಷ್ಟುಯ ವರ್ಣ ವರ್ಣಸಂಕರ ಹೇ ಕೃಷ್ಣ ಕುಟುಂಬದಲ್ಲಿ ಅಧರ್ಮವು ಪ್ರಧಾನವಾದಾಗ ಕುಲಸ್ತ್ರೀಯರು ನೀತಿಭ್ರಷ್ಟರಾಗಿ ಅನಿಷ್ಟ ಸಂತಾನ ಸೃಷ್ಟಿಯಾಗುತ್ತದೆ ಸಂಕರೋ ನರಕಾಯವ ಕುಲಘ್ನ ಕುಲಸ್ಯ ಚ ಪತಂತಿ ಪಿತರೋ ಕೇಶಾಂ ಲುಪ್ತ ಪಿಂಡೋದಕ ಕ್ರಿಯ ಬೇಡದ ಜನರ ಸಂಖ್ಯೆ ಹೆಚ್ಚಿದರೆ ಅದು ಸಂಸಾರದ ಬದುಕನ್ನು ಮತ್ತು ಸಂಸಾರದ ಸಂಪ್ರದಾಯವನ್ನು ನಾಶಗೊಳಿಸಿದವರ ಬದುಕನ್ನು ನರಕ ಸದೃಶ ಮಾಡುತ್ತದೆ ಇಂತಹ ಭ್ರಷ್ಟ ಸಂಸಾರಗಳ ಪೂರ್ವಿಕರು ಪತನ ಹೊಂದುತ್ತಾರೆ ಏಕೆಂದರೆ ಅವರಿಗಾಗಿ ನಡೆಯಬೇಕಾದ ಪಿಂಡೋದಕ ಕ್ರಿಯೆಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತವೆ ದೋಷ ಸಂ ಉತ್ಸಾತ್ಯರ್ಮ ಕುಲ ಧರ್ಮಾ ಶಾಶ್ವತ ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡಿ ಬೇಡದ ಮಕ್ಕಳನ್ನು ಸೃಷ್ಟಿಸುವವರ ದುಷ್ಕರ್ಮದಿಂದ ಎಲ್ಲ ಸಮುದಾಯ ಯೋಜನೆಗಳು ಕುಟುಂಬ ಕಲ್ಯಾಣ ಚಟುವಟಿಕೆಗಳು ನಾಶವಾಗುತ್ತವೆ ಉತ್ಸಲ್ಲ ಕುಲ ಧರ್ಮ ಮನುಷ್ಯಾ ಜನಾರ್ದತೋವನು ಶುಶ್ರ ಜನರನ್ನು ಪಾಲಿಸುವ ಹೇ ಜನಾರ್ದನ ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡುವವರು ನರಕವಾಸಿಗಳಾಗುತ್ತಾರೆ ಎಂದು ಗುರು ಶಿಷ್ಯ ಪರಂಪರೆಯಿಂದ ಕೇಳಿದ್ದೇನೆ ಅಹೋ ಮಹತ್ಪಾಪಂ ಅಯ್ಯೋ ಮಹತ್ತಾದ ಪಾಪಕಾರ್ಯಗಳನ್ನು ಮಾಡಲು ನಾವು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇವೆ ಎನ್ನುವುದು ಎಂತಹ ಆಶ್ಚರ್ಯದ ಸಂಗತಿ ರಾಜ್ಯ ಸುಖದ ಲೋಭದಿಂದಾಗಿ ನಾವು ಸ್ವಜನರನ್ನು ಕೊಲ್ಲಲು ಸಂಕಲ್ಪ ಮಾಡಿದ್ದೇವೆ ಯದಿ ಅಪ್ರತೀಕಾರ ಅಶಸ್ತ್ರ ಶಸ್ತ್ರಪಾರ್ತರಾಷ್ಟ್ರಣೇ ಅನ್ಯು ತನ್ಮೇ ಕ್ಷೇಮತನ ಭೇತ್ ಶಸ್ತ್ರವಿಲ್ಲದ ಮತ್ತು ಪ್ರತೀಕಾರ ಮಾಡದಿರುವ ನನ್ನನ್ನು ಶಸ್ತ್ರಪಾಣಿಗಳಾದ ಧೃತರಾಷ್ಟ್ರ ಪುತ್ರರು ರಣಭೂಮಿಯಲ್ಲಿ ಕೊಂದರೆ ಅದು ನನಗೆ ಒಳ್ಳೆಯದೇ ಸಂಜಯ ಉತ್ನ ಸಂಖ್ಯೆ ರಥೋಪಸ್ಥ ಉಪಾಬಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಗ್ನ ಮಾನ ಸಂಜಯನು ಹೇಳಿದನು ರಣಭೂಮಿಯಲ್ಲಿ ಅರ್ಜುನನು ಹೀಗೆ ಹೇಳಿ ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖ ಪರವಶನಾಗಿ ರಥದಲ್ಲಿ ಕುಳಿತುಕೊಂಡನು ಓಂ ಶ್ರೀಮದ್ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾ ಯೋಗಶಾಸ್ತ್ರೀ श्रीकृष्णार्जुनसंवादे अर्जुनविषादयोगो नाम प्रथमोऽध्यायः